ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಧರ್ಮಸ್ಥಳದ ಹೆಸರಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ಎಲ್ಲರೂ ಈಗಾಗಲೇ ನೋಡ್ತಾನೆ ಇದ್ದೀವಿ. ಕಳೆದ ವಿಡಿಯೋದಲ್ಲೂ ನಾವು ಹೇಳಿದ್ವಿ, ಎಸ್ ಐ ಟಿ ತನಿಖೆ ಮುಗಿಯೋ ಹಂತಕ್ಕೆ ಬರಲಿ, ಅದಾದ ನಂತರ ನಮ್ಮ ವಿಡಿಯೋಗಳಲ್ಲಿ ಒಂದಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ತಗೊಂಡು ಬರ್ತೀವಿ ಅಂತ. ಅದಕ್ಕೆ ಈಗ ಸಮಯ ಬಂದಾಗಿದೆ. ಎಲ್ಲದಕ್ಕೂ ಮೊದಲು ಒಂದನ್ನು ಮಾತ್ರ ಕ್ಲಿಯರ್ ಮಾಡ್ತೀನಿ. ಇಲ್ಲಿ ನಾನು ಹೇಳೋ ವಿಷಯಕ್ಕೂ ಸೌಜನ್ಯ ಕೇಸಿಗೂ ಸಂಬಂಧ ಇಲ್ಲ. ಈಗ ನಿಜವಾದ ವಿಚಾರಕ್ಕೆ ಬಂದ್ಬಿಡೋಣ. ಎ ಐ ಬಂದ ಮೇಲೆ ಮನುಷ್ಯ ಏನನ್ನ ಬೇಕಾದರೂ ಮಾಡಬಹುದು, ಅದನ್ನು ಸರಿಯಾಗಿ ಉಪಯೋಗಿಸ್ಕೊಂಡ್ರೆ ಒಳ್ಳೇದಾಗತ್ತೆ. ಇಲ್ಲ ಅಂದರೆ ತಲೆಗಳು ಸರಿಯಾಗಿಲ್ಲ ಅಂದರೆ ತಲೆಗಳು ಬೇರೆಯದ್ದೇ ಯೋಚನೆಗಳನ್ನು ಮಾಡುತ್ತವೆ. ಅಂದರೆ ಬೇರೆಯವರ ಬಗ್ಗೆ ಅಪಪ್ರಚಾರ ಮಾಡೋಕೆ, ಇಲ್ಲದನ್ನು ಮಾಡೋಕೆ, ಸುಳ್ಳನ್ನು ಹೇಳಿ ಅದನ್ನು ಅದ್ಭುತ ವಿಡಿಯೋ ಮಾಡೋಕೆ ಉಪಯೋಗ ಮಾಡಿಕೊಳ್ಬಹುದು ಅನ್ನೋದು ಈಗ ನಿಜವಾಗಿದೆ. ಧರ್ಮಸ್ಥಳದ ವಿಚಾರದಲ್ಲೂ ಅದೇ ಆಗಿದೆ. ಅದರಲ್ಲೂ ಧರ್ಮಸ್ಥಳ ಅನ್ನೋದು ಕೇವಲ ಒಂದು ಊರಿನ ಹೆಸರು, ಅದನ್ನು ಬಳಕೆ ಮಾಡಿಕೊಂಡು ವಿಡಿಯೋ ಮಾಡಿದರೆ ತಪ್ಪೇನು ಅನ್ನೋದು ಬಹಳಷ್ಟು ಜನರ ಪ್ರಶ್ನೆ. ಅದಕ್ಕೆ ಉತ್ತರ ಒಂದೇ, ಅದು ಧರ್ಮಸ್ಥಳ ಅನ್ನೋದು ಕೇವಲ ಊರಿನ ಹೆಸರು ಮಾತ್ರ ಅಲ್ಲ, ಬದಲಾಗಿ ಅದೊಂದು ಧರ್ಮಕ್ಷೇತ್ರ ಅನ್ನೋದು ಹಿಂದೂಗಳ ನಂಬಿಕೆ. ಹಾಗಾದರೆ ಈಗ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಧರ್ಮಸ್ಥಳದಲ್ಲಿ ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಬಂದಿರೋ ಅನನ್ಯ ಭಟ್ ತಾಯಿ ಯಾರು? ಆಕೆ ನಿಜವಾಗ್ಲೂ ಸಿ ಬಿ ಐನಲ್ಲಿ ಕೆಲಸವನ್ನು ಮಾಡ್ತಾ ಇದ್ರ? ಅನನ್ಯ ಭಟ್ ಅನ್ನೋ ಹೆಣ್ಣು ಮಗು ಧರ್ಮಸ್ಥಳದಲ್ಲಿ ಸತ್ತಿರೋದು ನಿಜನಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಸೌಜನ್ಯ ಪರ ಹೋರಾಟ ಮಾಡ್ತೀವಿ ಅಂತ ಕೆಲವರು ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಒಬ್ಬ ಅನಾಮಿಕ ವ್ಯಕ್ತಿ ಬರ್ತಾನೆ, ಆತನನ್ನ ಭೀಮಾ ಅಂತ ಕೆಲವರು ಕರೀತಾ ಇದ್ದಾರೆ. ಇಲ್ಲಿ ಕೊಲೆಯಾಗಿರೋ ಹೆಣ್ಣು ಮಕ್ಕಳ ಶವಗಳನ್ನ ನಾವೇ ಹೂತು ಹಾಕಿದ್ದು ಅನ್ನೋದನ್ನ ಹೇಳಿಕೊಳ್ತಾನೆ. ಅದಾದ ಎರಡೇ ದಿನಗಳಲ್ಲಿ ಒಬ್ಬ ಹೆಂಗಸು ಬರ್ತಾರೆ. ಬಂದವರೇ, ಸುಮಾರು ಇಪ್ಪತ್ತೊಂದು ವರ್ಷಗಳ ಹಿಂದೆ ನನ್ನ ಮಗಳು ಇದೇ ಧರ್ಮಸ್ಥಳಕ್ಕೆ ಬಂದು ಕಾಣೆಯಾಗಿದ್ದಾಳೆ, ಆಕೆ ಅಸ್ಥಿ ಪಂಜರವನ್ನಾದರೂ ಹುಡುಕಿಕೊಡಿ, ನಾನೊಬ್ಬ ಹಿಂದೂ ಬ್ರಾಹ್ಮಣ ಕುಟುಂಬದವರು, ನಾನು ನಮ್ಮ ಸಂಪ್ರದಾಯದಂತೆ ಅದಕ್ಕೆ ಅಂತ್ಯ ಸಂಸ್ಕಾರವನ್ನು ಮಾಡ್ತೀನಿ ಅಂತ ಕೇಳಿಕೊಳ್ತಾರೆ. ಆಗ ನಮಗೆಲ್ಲ ಅನ್ನಿಸಿದ್ದು, ಅಯ್ಯೋ ಪಾಪ, ವಯಸ್ಸಾದ ಹೆಂಗಸು ಅವರ ಮಗಳ ಮೂಳೆಯನ್ನಾದರೂ ಹುಡುಕಿ ಕೊಟ್ಟರೆ ಅಥವಾ ಸಿಕ್ಕಿದ್ರೆ ಅದನ್ನು ತೆಗೆದುಕೊಂಡು ಹೋಗ್ತಾರೆ, ಅದಕ್ಕೆ ಮಾಡಬೇಕಾದ ಕಾರ್ಯಗಳನ್ನು ಮಾಡ್ತಾರೆ, ಇನ್ನೇನು ಬೇಕು ಅಂತ ಅಂದುಕೊಂಡ್ವಿ. ಆಗ ಒಂದಷ್ಟು ಜನರು ಜಸ್ಟಿಸ್ ಫಾರ್ ಸೌಜನ್ಯ ಜೊತೆಗೆ ಜಸ್ಟಿಸ್ ಫಾರ್ ಅನನ್ಯ ಭಟ್ ಅನ್ನೋದನ್ನು ಶುರು ಮಾಡಿಕೊಂಡ್ರು. ಅದು ಕೂಡ ಟ್ರೆಂಡ್ ಆಯಿತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದವರು ಯಾರು, ಸತ್ಯ ಯಾವುದು ಸುಳ್ಳು ಯಾವುದು ಇವೆರಡನ್ನು ಯೋಚನೆ ಮಾಡಲಿಲ್ಲ, ಅದನ್ನು ತಿಳ್ಕೊಳ್ಳೋ ಗೋಜಿಗೂ ಹೋಗಲಿಲ್ಲ. ಕೇವಲ ಅವರಿಗಿದ್ದದ್ದು ಎಮೋಷನ್ ಅಷ್ಟೇ. ಅದೇ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಅಂತ ಹೇಳ್ಕೊಂಡವರು ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿದ್ದ ದೂರಲ್ಲಿ ಒಂದಷ್ಟು ಅಂಶಗಳನ್ನು ಉಲ್ಲೇಖ ಮಾಡಿದ್ರು. ಅದರಲ್ಲಿ ನನ್ನ ಮಗಳು ಅನನ್ಯ ಭಟ್ ಮಣಿಪಾಲದಲ್ಲಿರೋ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿನಲ್ಲಿ ಮೊದಲ ವರ್ಷದ ಎಂ ಬಿ ಬಿ ಎಸ್ ಮಾಡ್ತಾ ಇದ್ಲು. ಆಕೆ ಎರಡ್ ಸಾವಿರದ ಮೂರರಲ್ಲಿ ಆಕೆಯ ಸ್ನೇಹಿತರ ಜೊತೆ ಇದೇ ಧರ್ಮಸ್ಥಳಕ್ಕೆ ಬಂದವಳು, ಕಾಣೆಯಾಗಿದ್ದಾಳೆ. ಆಗ ನಾನು ಕಂಪ್ಲೇಂಟ್ ಕೊಡೋಕೆ ಪೊಲೀಸ್ ಠಾಣೆಗೆ ಹೋಗಿದ್ದೆ. ಅಲ್ಲಿ ನನ್ನ ದೂರನ್ನು ತೆಗೆದುಕೊಂಡಿಲ್ಲ.
ಅಲ್ಲಿಂದ ಹೊರಗೆ ಬಂದಾಗ ಯಾರೋ ತಲೆಗೆ ಹೊಡೆದ್ರು. ನಾನು ಕಣ್ಣನ್ನು ಬಿಟ್ಟು ನೋಡಿದರೆ ಬೆಂಗಳೂರಿನ ವಿಲ್ಸನ್ ಗಾರ್ಡನ್ನಲ್ಲಿರುವ ಅಗಡಿ ಆಸ್ಪತ್ರೆಯಲ್ಲಿದ್ದೆ. ನನಗೆ ಎಚ್ಚರ ಆಗೋಷ್ಟರಲ್ಲಿ ಮೂರು ತಿಂಗಳು ಆಗೋಗಿತ್ತು. ಸುಮಾರು ಮೂರು ತಿಂಗಳು ನಾನು ಕೋಮಾದಲ್ಲಿದ್ದೆ. ಕೊನೆಗೂ ನನ್ನ ಮಗಳನ್ನ ಯಾರೋ ಕೊಂದಿದ್ದಾರೆ ಅನ್ನೋದು ಗೊತ್ತಾಯಿತು ಅನ್ನೋದನ್ನ ಉಲ್ಲೇಖ ಮಾಡಿದ್ದಾರೆ. ಅದರಲ್ಲಿ ಅವರ ಪತಿಯ ಹೆಸರನ್ನ ಅನಿಲ್ ಭಟ್ ಅಂತ ಬರೆಯಲಾಗಿದೆ. ಪಾಪ ಹೆಣ್ಣು ಮಗು, ಅದರಲ್ಲೂ ಧರ್ಮಸ್ಥಳದಲ್ಲಿ ಕಾಣೆಯಾಗಿದ್ದಾಳೆ, ಅದರಲ್ಲೂ ಕೊಲೆಯಾಗಿದ್ದಾಳೆ ಅಂದ್ರೆ ಅವಳಿಗೆ ನ್ಯಾಯ ಸಿಗಬೇಕು ಅನ್ನಿಸೋದು ಸಹಜ. ಆದರೆ ಇಲ್ಲದ ಮಗಳಿಗೆ ಸುಜಾತ ಭಟ್ ಅನ್ನೋ ಹೆಂಗಸು ನ್ಯಾಯ ಕೊಡಿಸಿ ಅನ್ನೋದನ್ನ ಕೇಳ್ತಾ ಇದ್ರು ಅನ್ನೋದು ಯಾರಿಗೂ ಗೊತ್ತಾಗ್ಲೇ ಇಲ್ಲ. ಗೆಳೆಯರೆ, ಇದೇನು ಇಲ್ಲದ ಮಗಳು ಅಂತ ಕೇಳಬೇಡಿ. ಯಾಕಂದ್ರೆ ಇದರ ಹಿಂದೆ ಬೇಕಾದಷ್ಟು ನಾಟಕಗಳು ನಡೀತಾ ಇವೆ. ಹಿಂದೂಗಳ ನಂಬಿಕೆಯ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋಕೆ ಗಂಡನಿಲ್ಲದ, ಯಾವುದೇ ಮಕ್ಕಳು ಇಲ್ಲದ ಸುಜಾತ ಭಟ್ ಅನ್ನೋ ಮಹಿಳೆಯನ್ನ ಬಳಸಿಕೊಳ್ತಾ ಇದ್ದಾರೆ. ಅದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಸುಜಾತ ಭಟ್ ದೂರನ್ನ ಕೊಟ್ಟ ಎರಡೇ ದಿನಗಳಲ್ಲಿ ಅವರೇ ದೂರಿನಲ್ಲಿ ಉಲ್ಲೇಖ ಮಾಡಿದ್ದ ಕಸ್ತೂರ್ಬಾ ಮೆಡಿಕಲ್ ಕಾಲೇಜಿಗೆ ಖುದ್ದು ಕೆಲ ಪತ್ರಿಕೋದ್ಯಮಿಗಳು ಹೋಗಿ ವಿಚಾರಿಸಿದ್ರು. ನಾವು ಕೂಡ ಕರೆಯನ್ನ ಮಾಡಿ ಕೇಳಿದ್ವಿ. ಆದರೆ ಅನನ್ಯ ಭಟ್ ಅನ್ನೋ ಹೆಸರಿನ ಯಾವುದೇ ಹುಡುಗಿ ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿಮೂರರವರೆಗೆ ಎಂ ಬಿ ಬಿ ಎಸ್ ಮೊದಲ ವರ್ಷಕ್ಕೆ ದಾಖಲಾತಿಯನ್ನು ಪಡ್ಕೊಂಡಿಲ್ಲ ಅನ್ನೋದು ಆಗಲೇ ಗೊತ್ತಾಗಿತ್ತು. ಆದರೆ ಇದು ಈಗ ನಾಲ್ಕೈದು ದಿನಗಳ ಹಿಂದೆ ಪೊಲೀಸ್ ತನಿಖೆಯಲ್ಲೂ ಗೊತ್ತಾಗ್ತಾ ಇದೆ. ಇನ್ನು ಸುಜಾತ ಭಟ್ ಅನ್ನೋ ಮಹಿಳೆ ಕೊಟ್ಟಿರೋ ದೂರಿನಲ್ಲಿ ಆಕೆಯ ಪತಿ ಹೆಸರು ಅನಿಲ್ ಭಟ್ ಅನ್ನೋದಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಇಲ್ಲೂ ಪೊಲೀಸರಿಗೆ ಶಾಕ್ ಕಾದಿತ್ತು. ಯಾಕಂದ್ರೆ ಆಕೆ ಕೊಟ್ಟಿದ್ದ ವಿಳಾಸಕ್ಕೆ ಹುಡುಕಿ ಹೊರಟಾಗ ಆಕೆಯ ಅಗ್ರಿಮೆಂಟ್ನಲ್ಲಿ ಪತಿಯ ಹೆಸರನ್ನ ಪ್ರಭಾಕರ್ ರಾವ್ ಅನ್ನೋ ಉಲ್ಲೇಖವನ್ನ ಮಾಡಲಾಗಿತ್ತು. ಅಲ್ಲಿಗೆ ಪೊಲೀಸ್ ಠಾಣೆಯಲ್ಲಿ ಕೊಟ್ಟ ದೂರಿನಲ್ಲಿ ಏನೋ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ಸತ್ಯ ಹೊರಗೆ ಬಂದಾಗಿತ್ತು. ಮತ್ತೆ ಬ್ಯಾಂಕ್ ಅಕೌಂಟ್ನಲ್ಲಿ ಹೋಗಿ ಚೆಕ್ ಮಾಡಿದರೆ ಅಲ್ಲೂ ತನ್ನ ಪತಿಯ ಹೆಸರು ಪ್ರಭಾಕರ್ ರಾವ್ ಅನ್ನೋದೇ ಇತ್ತು. ಇದೆಲ್ಲ ಸಿಕ್ಕರು ಪೊಲೀಸರು ಬಿಡದೆ ಆಕೆ ಕೆಲಸವನ್ನ ಮಾಡ್ತಾ ಇದ್ದೆ ಅಂತ ಹೇಳಿದ್ದ ಕೋಲ್ಕತ್ತಾದ ಸಿ ಬಿ ಐ ಕಚೇರಿಗೆ ಕರೆಯನ್ನ ಮಾಡಿದ್ರು. ಆಗ ಅಲ್ಲಿ ಇನ್ನೂ ಒಂದು ದೊಡ್ಡ ಶಾಕ್ ಆದಿತ್ತು. ಯಾಕಂದ್ರೆ ಇಡೀ ಕೋಲ್ಕತ್ತಾ ಸಿ ಬಿ ಐ ಇತಿಹಾಸದಲ್ಲೇ ಸುಜಾತಾ ಭಟ್ ಅನ್ನೋ ಮಹಿಳೆ ಕೆಲಸವನ್ನ ಮಾಡಿರಲೇ ಇಲ್ಲ ಅನ್ನೋದನ್ನ ಅಲ್ಲಿನ ಸಿ ಬಿ ಐ ಮೂಲಗಳು ತಿಳಿಸಿದ್ವು. ಅಲ್ಲಿಗೆ ಇನ್ನೂ ಒಂದು ಕನ್ಫರ್ಮ್ ಆಯ್ತು, ಆಕೆ ಸಿ ಬಿ ಐನಲ್ಲಿ ಕೆಲಸ ಮಾಡೋಕೆ ಆಕೆ ವಿದ್ಯಾಭ್ಯಾಸ ಆಗಿರೋದು ಕೇವಲ ಹತ್ತನೇ ತರಗತಿ. ಅದೇಗೆ ಸಿ ಬಿ ಐನಲ್ಲಿ ಕೆಲಸ ಆದರೂ ಕೊಡೋಕೆ ಆಗತ್ತೆ? ಇದನ್ನು ಮತ್ತೊಮ್ಮೆ ತಿಳಿಸೋಕೆ ಬಂದಿದ್ದು ಸುಜಾತಾ ಭಟ್ ಅವರ ಭಾವ, ಅಂದರೆ ಅಕ್ಕನ ಗಂಡ. ಅವರನ್ನ ಸುವರ್ಣ ನ್ಯೂಸ್ನ ಇನ್ವೆಸ್ಟಿಗೇಷನ್ ಜರ್ನಲಿಸಂ ತಂಡ ಪತ್ತೆ ಹಚ್ಚಿ ಮಾತನಾಡಿಸಿತ್ತು. ಆಗ ಅವರು ಒಂದಷ್ಟು ಸತ್ಯಗಳನ್ನ ಬಿಚ್ಚಿಟ್ಟಿದ್ರು. ಇಲ್ಲಿ ಸುಜಾತ ಭಟ್ ಅನ್ನೋ ಹೆಂಗಸಿಗೆ ಮದುವೆ ಆಗಿರಲಿಲ್ಲ, ಆಕೆಗೆ ಯಾವುದೇ ಅನನ್ಯ ಭಟ್ ಅನ್ನೋ ಹೆಣ್ಣು ಮಗಳು ಇರಲಿಲ್ಲ. ಅಂತಹ ವಿಷಯ ನಮಗೆ ಯಾವತ್ತೂ ಹೇಳ್ಕೊಂಡಿಲ್ಲ, ನಮಗೆ ಅದು ಗೊತ್ತಿರಲೇ ಇಲ್ಲ. ಇದೆಲ್ಲ ಕಟ್ಟುಕತೆ. ಈಕೆ ಧರ್ಮಸ್ಥಳದ ಹೆಸರನ್ನೇ ಹಾಳು ಮಾಡೋಕೆ ಬಂದಿದ್ದಾಳೆ ಅನ್ನೋದನ್ನ ಕೂಡ ಅವರ ಭಾವ ಹೇಳಿದ್ರು. ಆದರೆ ನಮ್ಮಲ್ಲಿ ಒಂದಷ್ಟು ಮತಾಂಧತೆ ತುಂಬಿರೋ, ಅದರಲ್ಲೂ ಹಿಂದೂಗಳ ಹೆಸರಲ್ಲಿ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರೋ ಒಬ್ಬ ಮುಸಲ್ಮಾನ ಮಾತ್ರ ಅಯ್ಯೋ, ಮದುವೆ ಆಗಿಲ್ಲ ಅಂದರೆ ಮಕ್ಕಳಾಗಬಾರ್ದು ಅಂತ ಏನಿಲ್ಲ, ಅದು ಹೇಗೆ ಬೇಕಾದರೂ ಆಗಬಹುದು. ಈಗ ಫಿಲಮ್ ಆಕ್ಟರ್ ಯಾರೋ ಒಬ್ಬರು ಮಾಡ್ಕೊಂಡಿಲ್ವಾ, ಅದನ್ನು ನೋಡಿ ಹಾಗೆ ಆದರೆ ಏನು ತಪ್ಪು, ಯಾರೊಬ್ಬ ಜೊತೆಯಲ್ಲಿ ಕ್ಲೋಸ್ ಆಗಿ ಇದ್ರು ಅನ್ನೋದನ್ನು ಎಲ್ಲರೂ ಹೇಳ್ತಾರೆ. ಆಗಿದ್ದಾಗ ಮಕ್ಕಳಾಗಬಾರ್ದು ಅಂತ ಏನಿಲ್ವಲ್ಲ ಅಂತ ಕೇಳಿದ್ರು. ಆದರೆ ಅದಾದ ಬೆಳಿಗ್ಗೆ ಮತ್ತೆ ಸುವರ್ಣ ನ್ಯೂಸ್ ಮತ್ತೊಮ್ಮೆ ಬಿಗ್ ಬ್ರೇಕಿಂಗ್ ನ್ಯೂಸನ್ನು ಕೊಟ್ಟಿತ್ತು. ಅದೇನೆಂದರೆ, ಎರಡು ಸಾವಿರದ ಹದಿಮೂರರಲ್ಲಿ ಸುಜಾತ ಭಟ್ ಮತ್ತು ಪ್ರಭಾಕರ್ ಅನ್ನೋ ದಂಪತಿ ಬೀದಿ ನಾಯಿಗಳನ್ನು ಮಕ್ಕಳಿಲ್ಲದ ಕಾರಣಕ್ಕೆ ಮಕ್ಕಳ ಹಾಗೆ ನೋಡಿಕೊಳ್ತಾ ಇದ್ರು ಶ್ವಾನಪ್ರಿಯ ದಂಪತಿಗಳು ಅನ್ನೋದನ್ನ ರಿಪ್ಪನ್ಪೇಟೆಯ ಲೋಕಲ್ ಪತ್ರಿಕೆಯೊಂದು ಪ್ರಕಟ ಮಾಡಿತ್ತು. ಆಗ ಅದೇ ಸುವರ್ಣ ನ್ಯೂಸ್ ಚಾನಲ್ ರಿಪ್ಪನ್ಪೇಟೆಗೆ ಹೋಗುತ್ತೆ. ಅಲ್ಲಿ ಜನರನ್ನ ಕೇಳಿದಾಗ ಜನರು ಹೇಳಿದ್ದ ಸತ್ಯ ಅಂದ್ರೆ, ಈಗ ಕಳೆದ ಮೂರ್ನಾಲ್ಕು ವರ್ಷದವರೆಗೂ ಸುಜಾತ ಭಟ್ ಇಲ್ಲೇ ಇದ್ರು ಅಂತ. ಹಾಗಾದ್ರೆ ರಿಪ್ಪನ್ಪೇಟೆಯಲ್ಲಿ ಶ್ವಾನಪ್ರಿಯ ಸುಜಾತ ಭಟ್ ಆಗಿದ್ದ ಇವರು ಅದೇ ಎರಡ್ ಸಾವಿರದ ಹದಿಮೂರರಲ್ಲಿ ಕೋಲ್ಕತ್ತಾದಲ್ಲಿ ಹೇಗೆ ಸಿ ಬಿ ಐನಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಅದೇ ವರ್ಷ ಅವರ ಮಗಳನ್ನ ಹೇಗೆ ಕಳ್ಕೊಂಡ್ರು, ಮಕ್ಕಳೇ ಇಲ್ಲ ಅಂದಮೇಲೆ ಕಳ್ಕೊಂಡಿದ್ದು ಯಾರನ್ನ? ಏನಾದರೂ ನಾಯಿಗೆ ಅನನ್ಯ ಅನ್ನೋ ಹೆಸರನ್ನ ಇಟ್ಟು ಆ ನಾಯಿಯನ್ನು ಎಂ ಬಿ ಬಿ ಎಸ್ ಸೇರಿಸಿದ್ದೆ ಅಂತ ಹೇಳಿದ್ರ ಅಂತ ಈಗ ಜನರು ಟ್ರೋಲ್ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಸುಜಾತ ಭಟ್ ಹೇಳಿದ್ದೆಲ್ಲವೂ ಸುಳ್ಳು ಅನ್ನೋದು ಕೊನೆಗೂ ಜನರ ಮುಂದೆ ಎಕ್ಸ್ಪೋಸ್ ಆಗಿ ಹೋಗಿದೆ. ಆದರೆ ಇಲ್ಲಿ ಇನ್ನೊಂದು ಅನುಮಾನ ಬರೋದು ಅಂದರೆ, ಇದೇ ಸುವರ್ಣ ನ್ಯೂಸ್ ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಸುಜಾತ ಭಟ್ ದೂರನ್ನು ಕೊಟ್ಟು ಈಗ ಕಾಣೆಯಾಗಿದ್ದಾರೆ, ಎಲ್ಲಿಗೆ ಹೋದ್ರು ಅನ್ನೋದು ಗೊತ್ತಾಗ್ತಾ ಇಲ್ಲ ಅನ್ನೋ ವರದಿಯನ್ನು ಪ್ರಸಾರ ಮಾಡಿತ್ತು. ಆಗ ಇದ್ದಕ್ಕಿದ್ದ ಹಾಗೆ ಸುಜಾತ ಭಟ್ ಪ್ರತ್ಯಕ್ಷವಾಗಿ ಮಾತಾಡಿದ್ರು. ಅಲ್ಲಿ ಅವರು ನಾನು ಇಲ್ಲ, ಎಲ್ಲೋ ಹೋಗಿದ್ದೀನಿ ಅನ್ನೋದನ್ನ ಈ ಸುವರ್ಣ ನ್ಯೂಸ್ ಚಾನಲ್ ಅವರು ಹೇಳ್ತಾ ಇದ್ದಾರೆ ಅನ್ನೋದನ್ನ ಮಾತನಾಡಿದ್ರು. ಅಷ್ಟನ್ನ ಬಿಟ್ಟು ಅವರ ಭಾವ ಹೇಳಿದ್ದ ವಿಚಾರ ಆಗಲಿ, ಅವರ ಮಗಳು ಅಂತ ಹೇಳ್ಕೊಂಡಿದ್ದ ಅನನ್ಯ ಭಟ್ ಆಗಲಿ, ಸಿ ಬಿ ಐನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಿದ್ದು ನಿಜ ಅಂತ ಆಗಲಿ ಹೇಳಲೇ ಇಲ್ಲ. ಅಥವಾ ಹಾಳಾಗಿ ಹೋಗ್ಲಿ, ಗಂಡನ ಹೆಸರನ್ನಾದರೂ ಹೇಳಬೇಕಲ್ವೇ, ಅದನ್ನು ಹೇಳಲಿಲ್ಲ. ಆದರೆ ಆ ಹೇಳಿಕೆ ಕೊಟ್ಟ ದಿನ ಸುಜಾತ ಭಟ್ ಮಹೇಶ್ ಶೆಟ್ಟಿ ತಿಮರೋಡಿ ಮನೆಯಲ್ಲಿದ್ರು ಅನ್ನೋದನ್ನ ಬಹಳಷ್ಟು ಜನರು ಹೇಳ್ತಾ ಇದ್ದಾರೆ. ಅಂತಹ ವಿಡಿಯೋಗಳು ಈಗಾಗಲೇ ಬೇಕಾದಷ್ಟು ಹರಿದಾಡ್ತಾ ಇವೆ. ಇಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳ್ಕೊಳ್ಳೋ ಹಾಗೆ ಅವರು ಸೌಜನ್ಯ ಪರ ಹೋರಾಟಗಾರರು, ಅವರಿಗೂ ಅನನ್ಯ ಭಟ್ ಕೇಸಿಗೂ ಸಂಬಂಧ ಇಲ್ಲ. ಅಂಥದ್ರಲ್ಲಿ ಅಲ್ಲಿ ಯಾಕೆ ಇದ್ರು, ಅವರನ್ನು ತಿಮರೋಡಿ ಯಾಕೆ ಕರೆಸಿಕೊಂಡ್ರು ಅನ್ನೋದು ಮಾತ್ರ ಇಲ್ಲಿಯವರೆಗೂ ಪ್ರಶ್ನೆಯಾಗಿ ಬಹಳಷ್ಟು ಜನರನ್ನ ಕಾಡ್ತಾ ಇದೆ. ಇದಕ್ಕೆಲ್ಲ ಉತ್ತರವನ್ನ ತಿಮರೋಡಿ ಅವರೇ ಕೊಡಬೇಕು, ಇಲ್ಲ ಅಂದ್ರೆ ಅವರ ತಂಡ ಕೊಡಬೇಕು. ಒಟ್ಟಿನಲ್ಲಿ ಇದೆಲ್ಲವನ್ನ ನೋಡ್ತಾ ಇದ್ರೆ ಸುಜಾತ ಭಟ್ ಅವರನ್ನ ಗಂಡ ಮತ್ತೆ ಮಕ್ಕಳು ಇಲ್ಲ ಅನ್ನೋದನ್ನೇ ನೆಪ ಮಾಡಿಕೊಂಡು ಯಾರೋ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡೋಕೆ ಕರ್ಕೊಂಡು ಬಂದಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಆದರೆ ಆಕೆ ಕೊನೆಯಲ್ಲಿ ಕಾಣಿಸಿಕೊಂಡಿರೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಅನ್ನೋದನ್ನ ಬಹಳಷ್ಟು ಜನರು ಕಮೆಂಟ್ಸ್ನಲ್ಲಿ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತೆ ಗ್ಯಾಂಗ್ ಏನಾದರೂ ಇಂತಹ ಪಿತೂರಿಯನ್ನ ಮಾಡಿದ್ದಾರಾ ಅನ್ನೋ ಅನುಮಾನಗಳು ಈಗ ತುಂಬ ಜನರಿಗೆ ಕರ್ನಾಟಕದ ಒಳಗಲ್ಲ, ಇಡೀ ಭಾರತದಲ್ಲಿ ಬರೋದಕ್ಕೆ ಶುರುವಾಗಿವೆ. ಇದನ್ನು ಸರಿಯಾದ ರೀತಿಯಲ್ಲಿ ತನಿಖೆಯನ್ನು ಮಾಡಿ ಒಂದು ಧರ್ಮದ ನಂಬಿಕೆಯ ಕ್ಷೇತ್ರವನ್ನ ಟಾರ್ಗೆಟ್ ಮಾಡಿಕೊಂಡು ಇದನ್ನು ಮಾಡ್ತಾ ಇರೋದು ಯಾರು ಅನ್ನೋದನ್ನ ಪೊಲೀಸರು ತನಿಖೆಯನ್ನು ಮಾಡಬೇಕು. ಮುಂದಿನ ವಿಡಿಯೋ ಯಾರ ಬಗ್ಗೆ ಬೇಕು, ಇಲ್ಲಿ ಧರ್ಮಸ್ಥಳದ ಹೆಸರನ್ನು ಕೆಡಿಸೋಕೆ ನಿಂತಿರೋ ಯಾವ ವ್ಯಕ್ತಿಯ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅನ್ನೋದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಈಗ ಶುರುವಾಗಿದೆ ನಿಜವಾದ ಧರ್ಮಯುದ್ಧ. ಮತ್ತಷ್ಟು ವಿಶೇಷತೆಗಳೊಂದಿಗೆ, ಮತ್ತಷ್ಟು ಇದೇ ಧರ್ಮಸ್ಥಳದ ವಿಡಿಯೋಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.